ಚಾಮುಂಡೇಶ್ವರಿ ವರ್ಧಂತಿ ಅಂಗವಾಗಿ ಚಾಮರಾಜನಗರದ ಶ್ರೀ ಚಾಮರಾಜೇಶ್ವರ ದೇವಸ್ಥಾನದಲ್ಲಿರುವ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನಡೆಯಿತು. ಚಾಮುಂಡೇಶ್ವರಿ ದೇವಿಗೆ ಮಯೂರ ಲಕ್ಷ್ಮಿ ಅಲಂಕಾರ ಮಾಡಿ ಪ್ರಾತಃ ಕಾಲದಲ್ಲಿ ದೇವಿಗೆ ಫಲ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಸಹಸ್ರನಾಮ ಅರ್ಚನೆ, ಖಡ್ಗ ಮಾಲಾರ್ಪಣೆ ಮಾಡಿ ಮಹಾಮಂಗಳಾರತಿ ನೆರವೇರಿಸಲಾಯಿತು. ಅಲ್ಲದೆ ದೇವಿಗೆ ವಿಶೇಷವಾಗಿ ಗುಡನ್ನ ಮುದನ್ನ ನೈವೇದ್ಯ ಮಾಡಿ ಭಕ್ತರಿಗೆ ಪ್ರಸಾದ ವಿತರಣೆ ಮಾಡಲಾಯಿತು. ಮಹಾಲಕ್ಷ್ಮಿ ಸ್ವೀಟ್ಸ್ ವತಿಯಿಂದ ಭಕ್ತರಿಗೆ ಸಿಹಿ ವಿತರಿಸಲಾಯಿತು. ಇನ್ನು ಆಗಮಿಕ ಡಾಕ್ಟರ್ ನಾಗರಾಜು ದೀಕ್ಷಿತ್ ಪ್ರಜಾಪವರ್ ಟಿವಿಯೊಂದಿಗೆ ಮಾತನಾಡಿದರು. ವರದಿ ಹೊಮ್ಮನಂಜುಂಡ ನಾಯಕ, PrajaPower TV, ಚಾಮರಾಜನಗರ.
ಓಂ ಜಯಸ್ವದೇವಿ ಚಾಮುಂಡೇಯ ಭೂತಾಪಹಾರಿಣೀಂ ಜಯ ಸರ್ಪಗದೇ ದೇವಿ ಕಾಳರಾತ್ರಿ ನಮೋಸ್ತುತೆ. ಇವತ್ತು ಆಷಾಢ ಮಾಸದಲ್ಲಿ ಬರ್ತಕ್ಕಂಥ ರೇವತಿ ನಕ್ಷತ್ರ ಇರ್ತಕ್ಕಂಥ ದಿನ ಮೈಸೂರಿನಲ್ಲಿ ಮಹಾರಾಜರು ಚಾಮುಂಡೇಶ್ವರಿಯ ಮೂಲ ವಿಗ್ರಹವನ್ನು ಮಾಡಿಸ್ಕೊಟ್ರು ಅಂತ ಹೇಳ್ತಕ್ಕಂಥ ಐತಿಹ್ಯ ಇರ್ತಕ್ಕಂಥದ್ದು. ಅದಲ್ಲದೆ ರೇವತಿ ನಕ್ಷತ್ರ ಆದ್ರಿಂದ ಅಮ್ಮನವರ ವರ್ಧಂತಿ ಅಂದರೆ ಜನ್ಮೋತ್ಸವ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಇವತ್ತು ಗುರುವಾರ ಆಗಿರ್ತಕ್ಕಂಥದ್ದು, ರೇವತಿ ನಕ್ಷತ್ರ ಆಗಿರೋದು. ಮೇಲಾಗಿ ಇವತ್ತು ಕರ್ಕಾಟಕ ಸಂಕ್ರಮಣ ಅಂತ ಹೇಳಿ ಉತ್ತರಾಯಣದಿಂದ ದಕ್ಷಿಣಕ್ಕೆ ಸೂರ್ಯ ಪ್ರವೇಶ ಮಾಡ್ತಕ್ಕಂಥ ಕಾಲವಾಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ವಿಶೇಷವಾಗಿ ಆಷಾಢ ಮಾಸ ಬರ್ತಕ್ಕಂಥ ಈ ರೇವತಿ ನಕ್ಷತ್ರದಲ್ಲಿ ಚಾಮುಂಡೇಶ್ವರಿ ಜನ್ಮೋತ್ಸವ ಅಂತ ಆಚರಣೆ ಮಾಡ್ತಕ್ಕಂಥದ್ದು. ದೇವಿಗೆ ಇವತ್ತು ನಗರದಲ್ಲಿರ್ತಕ್ಕಂಥ ಚಾಮುಂಡೇಶ್ವರಿ ದೇವಿಗೆ ಇವತ್ತು ಮಯೂರ ಲಕ್ಷ್ಮಿ ಅಲಂಕಾರ ಮಾಡಿದ್ದೀವಿ. ಮಯೂರ ಅಂತಂದರೆ ಸೇನಾಧಿಪತಿ ಅಂತ ಹೇಳಿ, ಸ್ಕಂದ ಸೇನಾಧಿಪತಿ ಸ್ವಾಮಿ ಶಂಕರನಂದನ ಅಂತ ಹೇಳಿ, ಆ ಸ್ಕಂದ ವಿಶೇಷವಾಗಿ ದಂಡಾಧಿಪತಿ ಅಂತಕ್ಕಂಥವನೇ ಅವನು. ಯಾಕೆಂದರೆ ಸ್ವಾಮಿ ಅಂತಂದರೆ ಈಶ್ವರನಿಗೆ ಅವನು ಅನುಗ್ರಹ ಮಾಡಿರ್ತಕ್ಕಂಥ ಒಂದು ವಿಚಾರ ಇರ್ತಕ್ಕಂಥ. ಆದ್ರಿಂದ ಇವತ್ತು ಮಯೂರ ಲಕ್ಷ್ಮಿ ಅಂತ ಹೇಳಿ ದೇವಿನ ಕೌಮಾರಿ ಅಲಂಕಾರದಲ್ಲಿ ನಾವು ಕಾಣ್ತಾ ಇದ್ದೇವೆ. ಇವತ್ತಿನ ದಿನ ವಿಶೇಷವಾಗಿ ರಕ್ಷಣಾ ಕಾರ್ಯದಲ್ಲಿರ್ತಕ್ಕಂಥ ಅಥವಾ ರಕ್ಷಣಾ ಕಾರ್ಯದಲ್ಲಿರ್ತಕ್ಕಂಥ ಒಂದು ಜನಗಳಿಗೆ, ಮತ್ತು ವಿಶೇಷವಾಗಿ ರಾಜಕೀಯದಲ್ಲಿರ್ತಕ್ಕಂಥ ಎಲ್ಲ ಕ್ಷೇತ್ರದಲ್ಲಿರ್ತಕ್ಕಂಥ ಜನಗಳಿಗೆ, ಮತ್ತು ವಿಶೇಷವಾಗಿ ಸುವಾಸಿನಿ ಸುವಾಸಿನಿ ನರ್ತನ ಪೀಠ ಅಂತ ಹೇಳಿ ಆ ದೇವಿಯನ್ನು ವಿಶೇಷವಾಗಿ ಮಾಂಗಲ್ಯ ಭಾಗಕ್ಕಾಗಿ ಬೇಡ್ಕೊಳ್ತಕ್ಕಂಥ ದಿನವಾಗಿರ್ತಕ್ಕಂಥದ್ದು. ಇವತ್ತು ನಾವೇನೇ ದೇವಿ ಮುಂದೆ ಪ್ರಾರ್ಥನೆ ಮಾಡಿಕೊಂಡು ಕೂಡ ಸಿದ್ಧಿ ಆಗ್ತಕ್ಕಂಥದ್ದು. ಆದ್ದರಿಂದ ಇವತ್ತು ದೇವಿಗೆ ಇವತ್ತು ಮಯೂರ ಲಕ್ಷ್ಮಿ ಅಲಂಕಾರದಲ್ಲಿ ವಿರಾಜಮಾನವಾಗಿರ್ತಕ್ಕಂಥದ್ದು. ಇದು ಪ್ರಾತಃ ಕಾಲದಲ್ಲಿ ಬೆಳಗ್ಗೆ ದೇವಿಗೆ ಫಲಪಂಚಾಮೃತಾಭಿಷೇಕ, ಏಕವಾರ ಮಹಾನ್ಯಾಸ ರುದ್ರಾಭಿಷೇಕ, ಜೊತೆಗೆ ದೇವಿಗೆ ಲಲಿತಾ ಸಹಸ್ರನಾಮಾರ್ಚನೆ ಹಾಗೂ ಖಡ್ಗಮಾಲ ಅರ್ಚನೆ ಮಾಡಿ ಮಹಾಮಂಗಳಾರತಿ ಮಾಡಲಾಯಿತು. ಅಲ್ಲದೆ ದೇವಿಗೆ ಇವತ್ತು ವಿಶೇಷವಾಗಿ ಮುದ್ಗಾನ್ನ ಅಂತ ಹೇಳಿ, ಗುಡಾನ್ನ ಮುದ್ಗಾನ್ನ ಅಂತ ಹೇಳ್ತಕ್ಕಂಥದ್ದಾದ್ರಿಂದ ದೇವಿಗೆ ಗುಡಾನ್ನ ಮುದ್ಗಾನ್ನವನ್ನು ನಿವೇದನೆ ಮಾಡಿ ಬಂದಂಥ ಭಕ್ತಾದಿಗಳು ವಿಶೇಷವಾಗಿ ಅದನ್ನು ಪ್ರಸಾದ ವಿತರಣೆ ಮಾಡಲಾಯಿತು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಆಗಮಿಕ್ ಡಾಕ್ಟರ್ ನಾಗರಾಜ್ ದೀಕ್ಷಿತ್.